ಕರ್ನಾಟಕ ನಿವೃತ್ತ ನೌಕರರ ಸಮುದಾಯ ಭವನಕ್ಕೆ ಸಿಎ ಸೈಟ್ ನೀಡಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ, ಮಹೇಶ್ ಹಡಪದ್ ಹೇಳಿಕೆ. ಹೌದು, ಲಕ್ಷ್ಮೇಶ್ವರ ಪಟ್ಟಣದ ಭಾನು ಮಾರ್ಕೆಟ್ನಲ್ಲಿ ಮಂಗಳವಾರ ನಡೆದ ಸರ್ಕಾರಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಅಸೋಸಿಯೇಷನ್ ವಾರ್ಷಿಕ ಸಭೆಯಲ್ಲಿ ಪಾಲ್ಗೊಂಡು ಸನ್ಮಾನವನ್ನು ಸ್ವೀಕರಿಸಿದ ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ್ ಮಾತನಾಡಿ, ಈಗಾಗಲೇ ಸರ್ಕಾರಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಅಸೋಸಿಯೇಷನ್ ಲಕ್ಷ್ಮೇಶ್ವರ ತಾಲೂಕು ಘಟಕದ ವತಿಯಿಂದ ಪುರಸಭೆಗೆ ಸಿಎ ಸೈಟ್ ನೀಡಬೇಕೆಂದು ಮನವಿ ನೀಡಿದ್ದು, ಬರುವ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಸೈಟ್ ನೀಡಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆಂತ ತಿಳಿಸಿದರು. ಸಂಘದ ಗೌರವಾಧ್ಯಕ್ಷ ಸಿಜಿ ಹಿರೇಮಠ ಅವರು ಮಾತನಾಡಿ, ಪಟ್ಟಣದ ಪುರಸಭೆಗೆ ಮುಖ್ಯಾಧಿಕಾರಿಯಾಗಿ ಬಂದ ಮಹೇಶ್ ಹಡಪದ್ ಅವರು ಹಿರಿಯರ ಬಗ್ಗೆ ಬಹಳ ಗೌರವ ಕೊಡುವ ವ್ಯಕ್ತಿಯಾಗಿದ್ದು, ನಮ್ಮ ಸರ್ಕಾರಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಅಸೋಸಿಯೇಷನ್ ಭವನ ನಿರ್ಮಾಣಕ್ಕೆ ಸೈಟ್ ಅನ್ನ ನೀಡುವ ಭರವಸೆ ಇದೆ ಅಂತ ಅಂದ್ರು. ಸಂಘದ ಅಧ್ಯಕ್ಷ ಬಿಎಸ್ ಇಳಗೇರ್, ಉಪಾಧ್ಯಕ್ಷ ಪೂರ್ಣಾಜಿ ಕರಾಟೆ, ಸೈಲಾ ಆದಿ, ಬಿಬಿ ಹುಬ್ಬಳ್ಳಿ, ಎಎಂ ಮಠದ್, ಎಂಬಿ ಶಿಗ್ಲಿ, ಎಂಬಿ ಆದಿ, ಎಸ್ವಿ ಅಂಗಡಿ ಸೇರಿದಂತೆ ಅನೇಕ ಸಂಘದ ಸದಸ್ಯರು, ನಿವೃತ್ತ ನೌಕರರು ಉಪಸ್ಥಿತರಿದ್ದರು. Veeranna Hadapad, N K S T V four bureau report, Lakshmeshwar.
ಕೊಡ್ತಿದ್ದ, ಇಪ್ಪತ್ತು ರೂಪಾಯಿ ಕೊಡೋದು ಕೊಡೋದು, ನೂರು ರೂಪಾಯಿ ಕೊಡೋದು ಕೊಡ್ತಿದ್ದ. ಬಟ್ ಆ ನೂರು ರೂಪಾಯಿ ಯುಟಿಲೈಸ್ ಮಾಡೋದು ಸರಿ ಇರ್ತಿರ್ಲಿಲ್ಲ. ಯಾಕಂದ್ರೆ ನಾನು ಏನ್ ಮಾಡ್ತಿದ್ದೆ, ಬೇರೆ ಉದಾಹರಣೆ ಕೆಲಸ ಮಾಡಕ್ ಹೋಗ್ತಿದ್ದೆ, ಆಮೇಲೆ ಸಿಗರೇಟ್ ಬೀಡಿ ಸಿಗರೇಟ್ ಸೇದಕ್ ಹೋಗ್ತಿದ್ದೆ, ಗುಟ್ಕಾ ತಿನ್ನಕ್ ಹೋಗ್ತಿದ್ದೆ, ಸೇರಿ ಊಟ ಫಿಕ್ಸ್ ಮಾಡಕ್ ಹೋಗ್ತಿದ್ದೆ. ಇಂಥ ಚಟ ರೊಕ್ಕ ಆಡಕತ್ತಂದ್ರೆ ಚಟಗಳು ಜಾಸ್ತಿ ಆಗ್ತವೆ ಮಕ್ಕಳಿಗೆ. ಅದಕ್ಕೋಸ್ಕರ ನಾವು ಕಷ್ಟಪಟ್ಟು ದುಡಿಬೇಕಾಗಿದೆ. ಅದಕ್ಕೋಸ್ಕರ ಕಷ್ಟಪಟ್ಟು ದುಡಿಬೇಕು, ಒಂದು ಸಮಾಜದಲ್ಲಿ ಒಂದು ಮಾರ್ಗದರ್ಶನ ಮಾಡಬೇಕು. ಹಿರಿಯರ ಮಾರ್ಗದರ್ಶನ ಬಹಳ ಅವಶ್ಯಕತೆ. ಅದಕ್ಕೆ ನಾವು ತಂದೆ ತಾಯಿಗೆ ಕಾಲಿಟ್ಟಿದ್ದ ಧೂಳಿಗೆ ಕೂಡ ನಾವು ಸಮಾನವಲ್ಲ ಹೆಚ್ಚು. ಅದಕ್ಕೆ ನಾವು ಹಗಲಿರುಳು ಕೂಡ ತಂದೆ ತಾಯಿಗಳ ಸೇವೆ ಮಾಡಬೇಕು. ಮಕ್ಕಳವರು ನಮ್ಮ ಕರ್ತವ್ಯ, ಅದೇ ಕರ್ತವ್ಯ. ಅದಕ್ಕೋಸ್ಕರ ಮತ್ತೆ ಗೌರವಾಧ್ಯಕ್ಷರು ಸಿ ಜಿ ಹಿರೇಮಠ ಸರ್ ಅವರು ನಾವು ಪುರಸಭೆಗೆ ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ಮನವಿ ಸಲ್ಲಿಸ್ತಾರೆ. ಇಲ್ಲ, ನಮಗೆ ಕರ್ನಾಟಕ ಸರ್ಕಾರಿ ನೌಕರರ ನಿವೃತ್ತ ನೌಕರರ ಸಂಘಕ್ಕೆ ಒಂದು ಜಾಗ ಲಭ್ಯ ಇಲ್ಲ. ನಾವು ಸುಮಾರು ವರ್ಷದಿಂದ ನಾವು ಪೈಪೋಟಿ ಮಾಡ್ತಾ ಇದ್ದೀವಿ, ಯಾವುದೇ ರೀತಿ ಜಾಗ ಸಿಗ್ತಾ ಇಲ್ಲ. ನಾವು ಬೇಡಿಕೆಗಳು ಕೂಡ ಇದು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಮಗೆ ಜಾಗವನ್ನು ಒದಗಿಸಿಕೊಡಿ, ನಮ್ದು ಯಾವ ಸ್ವಂತ ಕಟ್ಟಡ ಕಟ್ಟಕ್ಕೆ ನಮಗೆ ಎಲ್ಲಾದ್ರೂ ಒಂದು ಸಿ ಎಸ್ ಐ ಅನುಕೂಲ ಮಾಡಿಕೊಡಿ ಅಂತ ನಮ್ಮ ಪುರಸಭೆಗೆ ಒಂಬತ್ತನೇ ತಾರೀಕಿಗೆ ನಮ್ಮ ಅರ್ಜಿ ಸಲ್ಲಿಸಿದರೆ ಆ ಅರ್ಜಿಯನ್ನು ಕೂಡ ನಾನು ಅವ್ರನ್ನ ಸ್ವೀಕಾರ ಮಾಡಿ ಈ ಮುಂಬರುವ ಸಾಮಾನ್ಯ ಸಭೆಯಲ್ಲೂ ಕೂಡ ಇದರ ಅಜೆಂಡದಲ್ಲೂ ಕೂಡ ಆಲ್ರೆಡಿ ಇನ್ಸ್ಟಾಲೇಷನ್ ಮಾಡಿದ್ದೀನಿ. ನಾವು ಪ್ರಾಮಾಣಿಕವಾಗಿ ನಿಮ್ಮ ಸರ್ಕಾರ ನಿವೃತ್ತ ಸರ್ಕಾರ ನೌಕರರಿಗೆ ಒಂದೆಲ್ಲರೂ ಕೂಡ ಸುಮಾರು ಒಂದು ನಾಲ್ಕರಿಂದ ಸುಮಾರು ಹದಿನೆಂಟು ಒಂದು ಎಂಟರಿಂದ ಹತ್ತು ಅಪ್ಲಿಕೇಶನ್ ಬಂದಿದೆ ಸರ್. ಸಿ ಎಸ್ ಐ ಗೆ ಸಿ ಎಸ್ I T ಬೇಡಿಕೆ ಇಟ್ಟಿದ್ದಾರೆ.
ವೇತನ ಇರಲಿ, ನಿಮ್ಮೆಲ್ಲರ ಒಂದು ಹಾರೈಕೆ ನಮ್ಮ ಒಂದು ಈ ಒಂದು ಏನೋ ಸಂಸ್ಥೆ ಮೇಲೆ ಇರಲಿ ಅಂತ ಭಾವಿಸ್ತೇನೆ. ನಾನು ಭಾಳ ಮಾತಾಡಕ್ ಹೋಗಲ್ಲ. ನಮ್ಮ ಇವರು ಡಾಕ್ಟರ್ ಭಾಳ ಮಾತಾಡಿದ್ರು. ಅವ್ರು ಒಂದ್ ಏನೋ ಮತಿನ ತಂದಿದ್ದಾರೆ. ಸಿದ್ದೇಶ್ವರ ಸ್ವಾಮಿ ಪುಸ್ತಕ ಆಗುವಷ್ಟನ್ನ ತಂದಿದ್ರು ನೀವು ಅದು. ಆಮೇಲೆ ನಮ್ಮ ಸರ್ ಬಹಳ ಉತ್ತಮವಾಗಿ ಮಾತಾಡಿದ್ರು, ಚೀಫ್ ಆಫೀಸರ್. ಎಷ್ಟು ನಿರರ್ಗಳವಾಗಿ ಒಬ್ಬ ಅಧಿಕಾರಿಯಾಗಿ ನಮ್ಮ ಮಾತಾಡಕ್ ಬರ್ತೈತೆ ಅಂತ ಮಾಡಿದ್ ನಾನು ನಿಮ್ಮನ್ನು ನೋಡಿದ್ರೆ. ಅವರ ತಂದೆಯವರು ಒಳ್ಳೆ ಸಂಸ್ಕೃತವನ್ನ ಕಲಿಸಿದಂಥವ್ರು, ಒಳ್ಳೆ ಸಂಸ್ಕಾರವನ್ನ ನೀಡಿದಂಥವ್ರು. ಅವ್ರ ತಂದೆಯನ್ನು ಪದೇ ಪದೇ ನೆನೆಸಿಕೊಂಡ್ರು. ಇದು ನಿಜವಾದ ಮಗನ ಕರ್ತವ್ಯ ಅದು.